ನೋಡಿ, ಇದು ಒಂದು ಪ್ಲೇಟಿಗೆ ಐದೂವರೆಯಿಂದ ಆರು ರೂಪಾಯಿ ಆಗ್ತದೆ. ನೋಡಿ, ಈ ಥರ ಡಿಸೈನಲ್ಲಿ ರೌಂಡ್ ಶೇಪಲ್ಲಿ ಊಟದ ತಟ್ಟೆ ರೀತಿಯಲ್ಲಿ ಕಟ್ ಮಾಡಿರೋದು. ಇದು ಊಟಕ್ಕೆ ಅಂತಲೇ. ಆಮೇಲೆ ಫ್ರೆಂಡ್ಸ್, ಸಿಹಿ ಕುಂಬಳಕಾಯಿಗಳೂ ಅಷ್ಟೇ ಕಾಯೆಲ್ಲ ಆಗಲಿಕ್ಕೆ ಶುರುವಾಗಿದೆ. ಹಾಗೆ ಇನ್ನೂ ಸುಮಾರು ಕಾಯಿಗಳೆಲ್ಲ ಈ ರೀತಿಯಾಗಿ ಉದುರ್ತವೆ ನೋಡಿ. ಹಾಗೆ ಹಲಸಂಡೆಲ್ಲ ಕೂಡ ಆಗಿದೆ ನೋಡಿ, ಎಲೆ ತಲೆ ತುಂಟು ಇದು ಆಗ್ತಾ ಇದೆ. ಎಷ್ಟು ಉದ್ದ ಉಂಟು ಗೊತ್ತಾ? ಇದೆಲ್ಲನೂ ಎಳೆ ಇದು. ಫ್ರೆಂಡ್ಸ್, ನನಗೆ ಒಂದು ವಿಸ್ಮಯ ಅಂತ ಅನ್ನಿಸ್ತಾ ಇದೆ. ಎಂತಕ್ಕೆ ಅಂತಂದರೆ, ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. Honnavar lifestyle ನ ಇವತ್ತಿನ ಬ್ಲಾಗ್ಗೆ ತಮ್ಮೆಲ್ರಿಗೂ ಆತ್ಮೀಯದ ಸ್ವಾಗತ. ಹಾಗೆ ಇವತ್ತಿನ ಬ್ಲಾಗ್ ಕೂಡ ಶುರು ಮಾಡೋಣ, let's go. ಇದು ನೋಡಿ ಮುತ್ತು ಮಲ್ಲಿಗೆಯ ಗಿಡ. ನಮ್ಮೂರ ಕಡೆಯಲ್ಲಿ ಇದಕ್ಕೆ ಮೋತಿ ಮಲ್ಲಿಗೆ ಅಂತ ಹೇಳ್ತಾರೆ. ನೋಡಿ, ಮೊದಲಿನ ಕಾಲದಲ್ಲಿ ದೇವರಿಗೆಲ್ಲ ಪ್ರತಿಯೊಬ್ಬರ ಮನೆಯಲ್ಲಿ ಈ ಹೂವಿನ ಮಾಲೆಯನ್ನು ಮಾಡ್ತಾಯಿದ್ರು. ಈಗ ಸ್ವಲ್ಪ ಕಡಿಮೆ, ಕೆಲವೊಬ್ಬರ ಮನೆಯಲ್ಲಿ ಮಾತ್ರ ಮಾಡ್ತಾರೆ. ಮೊದಲು ನಮ್ಮ ಮನೆಯಲ್ಲೆಲ್ಲ ನಾವು ಶಾಲೆಯಿಂದ ಬಂದ ತಕ್ಷಣ ನಮಗೆ ಇದೇ ಕೆಲಸ ಇರ್ತಿತ್ತು, ಈ ಮೊಗ್ಗನ್ನೆಲ್ಲ ಕೊಯ್ದು ಮಾಲೆ ಮಾಡಬೇಕಿತ್ತು. ಆದರೆ ಈಗ ಕಡಿಮೆ ಮಾಡೋದು ನೋಡಿ. ಹಾಗೆ ತುಂಬ ಉಂಟು, ತೋಟದಲ್ಲಿದೆ, ಮನೆ ಹತ್ರ ಇಲ್ಲ, ತೋಟದಲ್ಲಿ ತುಂಬ ಆಗಿದೆ. ಹಾಗೆ ಇದರ ಎಳೆ ಮೊಗ್ಗನ್ನೆಲ್ಲ ತಗೊಂಡು ಚಟ್ ಚಟ್ ಅಂತ ಹಣೆಗೆ ಹೊಡ್ಕೊಳ್ಳೋ ಆಟ ಕೂಡ ಆಡ್ತಿದ್ವಿ ನೋಡಿ. ಈ ಥರ ತಗೊಂಡು ಇದನ್ನು ಎಳೆ ಮೊಗ್ಗನ್ನು ತಗೊಂಡು ಈ ಥರ ಹಣೆ ಮೇಲ್ಗಡೆ ಹೀಗೆ ಸೌಂಡ್ ಮಾಡೋದು ಆಟವನ್ನೆಲ್ಲ ಆಡ್ತಿದ್ವಿ. ಫ್ರೆಂಡ್ಸ್, ಒಂದು ವರ್ಷದ ಹಿಂದೆ ನಮ್ಮ ಮನೆಯಲ್ಲಿ ಬೇಸಿಗೆಯಲ್ಲಿ ಅಣಬೆ ಆಗಿತ್ತು ಗೊತ್ತಾ. ಹುತ್ತದ ಹತ್ರ ಬಂದೆ ನಾನು, ಮತ್ತು ಹೀಗೇನಾದರೂ ಅಣಬೆ ಇದ್ದಿದೆಯಾ ಅಂತ ನೋಡಲಿಕ್ಕೆ ಆಯಿತಾ. ಈಗ ಒಂದು ವರ್ಷ ಆಯಿತು ಅಣಬೆ ಏಳ್ದೇನೆ ಆಯಿತಾ ಬೇಸಿಗೆಯಲ್ಲಿ. ಮೊದಲೆಲ್ಲ ಪ್ರತಿ ವರ್ಷವೂ ಕೂಡ ಅಣಬೆ ಏಳ್ತಿತ್ತು, ಆದರೆ ಈ ವರ್ಷ ಇದ್ದಿದೆಯಲ್ವ ಅಂತ ಕಾಣಿಸ್ತಾ ಇಲ್ಲ, ನೋಡ್ತಾ ಇದ್ದೇನೆ. ಇದೇ ಹುತ್ತದಲ್ಲಿ ಆಗಿತ್ತು ನಮ್ಮನೇಲಿ ಬೇಸಿಗೆಯಲ್ಲೂ ಕೂಡ ಅಣಬೆ ಏಳುವಂಥದ್ದು. ಆದರೆ ಇಲ್ಲಿ ಹಾಗೆ ಇಲ್ವಲ್ಲ ನೋಡಿ, ಇದೇ ಜಾಗದಲ್ಲೇ ಆಗಿತ್ತು ಅಣಬೆ ಏಳೋದು. ಎರಡು ವರ್ಷ ಇದೇ ಹುತ್ತದಲ್ಲಿ ಅಣಬೆ ಇದ್ದಿತ್ತು. ನಾನು ಬ್ಲಾಗಲ್ಲೆಲ್ಲ ತೋರಿಸಿದ್ದೆ, ಮತ್ತು ಅದರದ್ದು ಬೇಸಿಗೆಯಲ್ಲಿ ಏಳುವಂಥ ಅಣಬೆ ಅಂತ ವ್ಲಾಗನ್ನೆಲ್ಲ ಮಾಡಿದ್ದೆ, ರೆಸಿಪಿ ಕೂಡ ಶೇರ್ ಮಾಡಿದ್ದೆ. ಸೊ ಇನ್ನು ಹೋದ ವರ್ಷ ಕೂಡ ಆಗಿಲ್ಲ, ಈ ವರ್ಷವೂ ಕೂಡ ಆಗಿಲ್ಲ. ಇನ್ನು ಮತ್ತೆ ಯಾವಾಗ ಆಗ್ತದೆ ಅಂತ ಗೊತ್ತಿಲ್ಲ. ಕೆಲವೊಂದು ಕಡೆ ಎಲ್ಲ ವಾಟ್ಸಪ್ಪಲ್ಲೆಲ್ಲ ಕೆಲವೊಬ್ಬರು ಸ್ಟೇಟಸ್ ಹಾಕ್ಕೊಂಡಿದ್ರು. ಸೊ ಈಗ ಅವ್ರ ಮನೇಲೆಲ್ಲ ಅಣಬೆ ಇದ್ದಿರೋದನ್ನೆಲ್ಲ ಹಾಗೆ ನಾನು ಕೂಡ ನೆನಪಾಯಿತು, ನಮ್ಮ ಮನೆಯಲ್ಲಿ ಕೂಡ ಬೇಸಿಗೆಯಲ್ಲಿ ಅಣಬೆ ಇದೆಯೇನೋ ಅಂತ ಬಂದು ನೋಡಿದೆ, ಆಗಿಲ್ಲ.
ನೋಡಿ ಫ್ರೆಂಡ್ಸ್, ಬಿಸಿಲು ಅಂದರೆ ಬಿಸಿಲು, ಇನ್ನೂ ಹನ್ನೆರಡು ಗಂಟೆ ಆಗಲಿಲ್ಲ, ಆಗಲೇ ಬಿಸಿಲು ಕಂಡುಬಿಡೋದಕ್ಕೆ ಆಗೋದಿಲ್ಲ, ಸಿಕ್ಕಾಪಟ್ಟೆ ಬಿಸಿಲು. ಸೊ ನೋಡಿ, ನಾವು ಅಕ್ಕಿ ವಡೆ ಮಾಡಲಿಕ್ಕೆ ಅಕ್ಕಿಯನ್ನು ತೊಳೆದು ಈ ಥರ ಬಟ್ಟೆ ಮೇಲೆ ಒಣಗಿಸಿದ್ದೀವಿ. ಒಂದು ಅರ್ಧ ಮುಕ್ಕಾಲು ಗಂಟೆ ಒಣಗಿಸ್ಬಿಟ್ರೆ ಸಾಕು, ಈಗ ಬೇಗ ಒಣಗಿಬಿಡ್ತದೆ ನೋಡಿ. ಇನ್ನು ಕೋಳಿಗಳೆಲ್ಲ ಬರ್ತವೆ ಅಂತ ನಾನು ಕಾಯ್ತಾ ಕೂತಿದ್ದೇನೆ. ಇಲ್ಲಿ ಫ್ರೆಂಡ್ಸ್ ನೋಡಿ, ಇಷ್ಟೊಂದು ಇದು ಅಡಿಕೆ ಮರದ ಹಾಳೆ ಪ್ಲೇಟ್ಗಳಾಯ್ತಾ. ಇದೆಲ್ಲ ಈಗ ನಮ್ಮನೆ ಹತ್ರ ಒಂದು ದೇವಸ್ಥಾನದ ಫಂಕ್ಷನ್ ಬಂತಲ್ಲ, ಅಲ್ಲಿ ಊಟಕ್ಕೆ ಅಂತ ತರಿಸಿರೋದು ನೋಡಿ. ತುಂಬ ಉಂಟು ಇಲ್ಲಿ. ಇಲ್ಲಿ ಒಂದು ಐದುನೂರ ಹತ್ತತ್ರ ಪ್ಲೇಟ್, ಐದುನೂರು ಅಥವಾ ಐದುನೂರ ಮೇಲೇ ಇರ್ಬೋದು ನೋಡಿ. ಇದು ಇದು ಒಂದು ಪ್ಲೇಟಿಗೆ ಐದೂವರೆಯಿಂದ ಆರು ರೂಪಾಯಿ ಆಯಿತಾ. ನೋಡಿ, ನಮ್ಮಲ್ಲಿ ಹಾಳೆ ತಗೊಂಡು ಹೋಗೋದು. ನಾನು ನಿಮಗೆ ಬಿಚ್ಚಿ ತೋರಿಸ್ತೇನೆ ಅದು ಹೇಗಿದೆ ಅಂತ. ಇಲ್ಲಿ ಸುಮಾರಷ್ಟು ಬ್ಯಾಗ್ ಉಂಟು. ನಾನು ಇಲ್ಲಿ ಒಂದು ಬ್ಯಾಗನ್ನು ಓಪನ್ ಮಾಡಿದ್ದೇನೆ ನಿಮಗೆ ತೋರಿಸ್ಲಿಕ್ಕೆ ಅಂತ. ನೋಡಿ, ಇದು ಒಂದು ಪ್ಲೇಟಿಗೆ ಐದೂವರೆಯಿಂದ ಆರು ರೂಪಾಯಿ ಆಗ್ತದೆ. ನೋಡಿ, ಈ ಥರ ಡಿಸೈನಲ್ಲಿ ರೌಂಡ್ ಶೇಪಲ್ಲಿ ಊಟದ ತಟ್ಟೆ ರೀತಿಯಲ್ಲಿ ಕಟ್ ಮಾಡಿರೋದು. ಇದು ಊಟಕ್ಕೆ ಅಂತಲೇ ದೇವಸ್ಥಾನದಲ್ಲಿ ಎಲ್ರಿಗೂ ಕೂಡ ಊಟಕ್ಕೆ ಅಂತ ತರಿಸಿರೋದು. ಇದು ನಮ್ಮಲ್ಲಿ ಕೂಡ ಹಾಳೆಯನ್ನು ತಗೊಂಡು ಹೋಗ್ತಾರೆ. ಒಂದು ಹಾಳೆಗೆ ಒಂದೂವರೆ ರೂಪಾಯಿ ಅಂತ ಹೇಳ್ತಾರೆ ನೋಡಿ ಇಲ್ಲಿ. ಅವರು ನಮಗೆ ಸೇಲ್ ಮಾಡೋದು ಐದೂವರೆಯಿಂದ ಆರು ರೂಪಾಯಿ. ಇದಕ್ಕೆ ಆರು ರೂಪಾಯಿ ಉಂಟು ಒಂದು ಪ್ಲೇಟಿಗೆ. ನೋಡಿ ಎಷ್ಟು ಪ್ರಾಫಿಟ್ ಮಾಡ್ತಾರಲ್ವ, ಅಷ್ಟೇ ಕೆಲಸ ಕೂಡ ಇರ್ತದೆ. ಆದರೆ ಈ ಹಾಳೆಗಳೆಲ್ಲ ಸರಿಯೇ ಇಲ್ಲ ನೋಡಿ. ನೋಡಿ, ಇದರಲ್ಲಿ ಬೇರೆ ಬೇರೆ ರೀತಿಯ ಶೇಪ್ಗಳೆಲ್ಲ ಕಟ್ ಮಾಡ್ತಾರೆ, ಚೌಕ ಹೀಗೆ ಎಲ್ಲ. ನೋಡಿ, ನಿಮ್ಮಲ್ಲಿ ಯಾರಾದರೂ ಹಾಳೆ ಬಿಸ್ನೆಸ್ಸನ್ನು ಮಾಡ್ತಿದ್ದೀರಾ ಕಾಮೆಂಟ್ ಮಾಡಿ ಆಯಿತಾ. ನೋಡಿ, ಇದು ನಮ್ಮೂರಿಂದ ತಗೊಂಡೋಗಿರುವಂಥ ಹಾಳೆನೇ ಪುನಃ ಮತ್ತೆ ನಮಗೆ ಈ ಥರ ಪ್ರಾಡಕ್ಟಲ್ಲಿ ಸೇಲ್ ಮಾಡ್ತಾರೆ ನೋಡಿ. ತುಂಬ ಉಂಟು ಇಲ್ಲಿ, ಐದುನೂರ ಮೇಲೆ ಇರ್ಬೋದು. ಅಡಿಕೆ ಮರದ ಹಾಳೆ ಮತ್ತು ಬಾಳೆ ಮರದ ಎಲೆ ಕೂಡ ಎರಡೂ ಸೇಮ್ ರೀತಿಯಲ್ಲಿ ಬಿಸ್ನೆಸ್ ಮಾಡ್ಬೋದು. ಇದನ್ನು ಕೂಡ ಬೇರೆ ಬೇರೆ ರೀತಿಯಲ್ಲಿ ಶೇಪ್ಗಳೆಲ್ಲ ಆಗಿ ಕಟ್ ಮಾಡಿ ಹೋಟೆಲ್ಗಳಿಗೆ ಈ ಥರ ಫಂಕ್ಷನ್ಗಳಿಗೆಲ್ಲ ತಗೊಂಡು ಹೋಗ್ತಾರೆ. ಇನ್ನು ಬಾಳೆ ಎಲೆಯನ್ನು ಕೂಡ ಅಷ್ಟೇ. ಆದರೆ ಇದನ್ನು ವರ್ಷಾನುಗಟ್ಟಲೆ ಕೂಡ ಸ್ಟಾಕ್ ಮಾಡಿಡ್ಬೋದು. ಆದರೆ ಬಾಳೆ ಎಲೆ ಆಗಲ್ಲ, ಒಂದು ವಾರದವರೆಗೆ ಅಷ್ಟೇ ಅದನ್ನು ಸ್ಟಾಕ್ ಮಾಡಿ ಇಡಲಿಕ್ಕೆ ಆಗ್ತದೆ. ಅದು ಫ್ರೆಶ್ ಆಗಿ ಖಾಲಿ ಆಗ್ತದೆ. ಇದು ನಾವು ಸ್ವಲ್ಪ ದಿನಕ್ಕೋಸ್ಕರನೂ ಕಾದಿಟ್ಕೊಳ್ಬೋದು ಈ ಹಾಳೆ ಪ್ಲೇಟಿಂದು. ನೋಡಿ, ಇದೆರಡು ಬಿಸ್ನೆಸ್ ಕೂಡ ಒಳ್ಳೆಯೇ. ಫ್ರೆಂಡ್ಸ್, ನಮ್ಮದು ಗ್ಯಾಸ್ ಒಲೆದು ಈ ಸ್ಟ್ಯಾಂಡ್ ಇರುತ್ತೆ ನೋಡಿ, ಇದು ಫುಲ್ ಕಪ್ಪಾಗಿ ಹಾಳಾಗಿಬಿಟ್ಟಿತ್ತು ಮತ್ತು ಮುರಿದು ಕೂಡ ಹೋಗ್ಬಿಟ್ಟಿತ್ತು. ಅದಕ್ಕೆ ಒಂದು ಹೊಸ ಸ್ಟ್ಯಾಂಡನ್ನು ತರಿಸಿದ್ದೀವಿ ಎರಡಕ್ಕೂ ಕೂಡ. ನೋಡಿ, ಇದು ಚೆನ್ನಾಗಿ ಬರ್ತದೆ ಸ್ಟೈಲ್ ಇತ್ತು. ಇನ್ನು ಮೊದಲಿಂದು ಒಂದು ಬೇರೆ ರೀತಿಯಲ್ಲಿತ್ತು. ಇದು ಯಾವ ಮಟೀರಿಯಲ್ ಅಂತ ಗೊತ್ತಿಲ್ಲ.
ಇದು ನೋಡಿ ಮೊದಲಿದ್ದಿದ್ದು, ಇದು ಫುಲ್ಲು ಜಂಗ್ ಬಂದು ಹಾಳಾಗೋಗ್ತದೆ. ಈ ಥರ ಮಟೀರಿಯಲ್ ತಗೊಳ್ಳೋಕ್ಕಿಲ್ಲ ಗ್ಯಾಸ್ ಸ್ಟ್ಯಾಂಡಿಗೆ, ಒಳ್ಳೆಯ ಬರೋದಿಲ್ಲ ಇದು. ಮತ್ತು ಬಾಳಿಕೆನೂ ಕೂಡ ಜಾಸ್ತಿ ದಿನ ಇರೋದಿಲ್ಲ, ಒಂದು ಎರಡು ತಿಂಗಳಷ್ಟೇ ಮ್ಯಾಕ್ಸಿಮಮ್ ಯೂಸ್ ಮಾಡ್ಬೋದು. ಅದಾದ ನಂತರ ಇದೆಲ್ಲನೂ ಮುರಿದೋಗ್ತದೆ ನೋಡಿ. ನಮ್ಮದು ಕೂಡ ಹಾಗೆ ಆಗಿದೆ. ಹಾಗಾಗಿ ಇದನ್ನು ಹೊಸದಾಗಿ ತಗೊಂಡಿದ್ದೆ. ಇದು ನೋಡಬೇಕೀಗ ಎಷ್ಟು ದಿನದವರೆಗೂ ಬಾಳಿಕೆ ಬರ್ತದೆ ಅಂತ. ಮತ್ತು ಇದರಲ್ಲಿ ಪ್ಲೇಟ್ ಸಪ್ರೇಟ್ ಇಲ್ಲ, ಇದಕ್ಕೆ ಕೂಡ್ಕೊಂಡೇ ಇದೆ. ಹಾಗಾಗಿ ಒಳ್ಳೆಯದು. ಇದಕ್ಕೆ ಎರಡು ಜೋಡಿಗೆ ತ್ರೀ ಹಂಡ್ರೆಡ್ ರುಪೀಸ್ ಉಂಟು ನೋಡಿ, M R P three hundred rupees. ಚೆನ್ನಾಗಿದೆ ಇದು. ನೀವೇನಾದರೂ ತಗೊಳ್ಳೋದಿದ್ರೆ ಇದೇ ಕ್ವಾಲಿಟಿಯಲ್ಲಿ ತಗೊಳ್ಳಿ. ಈಗ ಹಾಳಾಯಿತು ಅಂತ ಎಸೆಯೋದೇನು ಬೇಕಾಗೋದಿಲ್ಲ, ಅಂದರೆ ಇದು ರೀಸೇಲಿಗೆ ಹೋಗ್ತದೆ. ಈಗ ಹಳೆ ಪಾತ್ರೆ ಎಲ್ಲ ಮಾರೋರು ಬರ್ತಾರಲ್ಲ, ಅವರು ತಕೊಂಡು ಹೋಗ್ತಾರೆ. ಹಾಗಾಗಿ ಇದನ್ನು ಹಾಗೆ ಇಡೋದು ಅವರಿಗೆ ಕೊಡಲಿಕ್ಕೆ. ಇವಾಗ ಫ್ರೆಂಡ್ಸ್ ನೋಡಿ, ಬಿಸಿಲು ಅಂದರೆ ನೆತ್ತಿ ಎಲ್ಲ ಸುಟ್ಟು ಕರಕಲಾಗಬೇಕು ನೋಡಿ, ಆ ಥರ ಬಿಸಿಲು. ನಾನೀಗ ತೋಟಕ್ಕೆ ಹೋಗಿ ಮಿಷನನ್ನು ಆಫ್ ಮಾಡಲಿಕ್ಕೆ ಹೋಗ್ತಾ ಇದ್ದೇನೆ. ಸೊ ಈ ಸುಡಿ ಬಿಸಿಲಲ್ಲಿ ಇನ್ನು ಪೇಟೆಗೆಲ್ಲ ಹೋಗಿಬಿಟ್ರೆ ಅಷ್ಟು ತ್ರಾಸು, ಮತ್ತು ದಿನ ಪೂರ್ತಿ ತಲೆನೋವು ಬಂದು ಒದ್ದಾಡ್ತಾ ಇರೋದೆ. ಇನ್ನು ನಮ್ಮೂರು ಕಾಡು ಮತ್ತು ತೋಟ ಆದ್ರೂ ನಮಗೆ ಜಾಸ್ತಿ ಬಿಸಿಲು ಅಂತ ಅನಿಸ್ತದೆ. ಇನ್ನು ಪೇಟೆಯಲ್ಲೆಲ್ಲ ಇರೋರಿಗೆ ಎಷ್ಟು ಕಷ್ಟ ಆಗ್ಬೋದು ಅಲ್ಲ. ನಾವು ಮತ್ತು ಬೆಳಿಗ್ಗೆ ಟೈಮಲ್ಲಿ ಮತ್ತು ಸಂಜೆ ಟೈಮಲ್ಲೇ ಈ ಥರ ಹೊರಗಡೆ ಕೆಲಸವನ್ನೆಲ್ಲ ಮಾಡ್ಕೊಳ್ಳೋದು. ಬಿಸಿಲು ಹೊತ್ತಲ್ಲೆಲ್ಲ ಮನೆ ಒಳಗೇ ಇರ್ತೀವಿ, ಆದ್ರೂ ಕೂಡ ನಮಗೆ ಬಿಸಿಲು ಬಿಸಿಲು ಅಂತ ಅನಿಸ್ತದೆ ನೋಡಿ. ನನಗಂತೂ ಈ ಬಿಸಿಲಲ್ಲಿ ಹೋಗಿಬಿಟ್ರೆ ಸಡನ್ನಾಗಿ ತಲೆನೋವು ಸ್ಟಾರ್ಟ್ ಆಗಿಬಿಡ್ತದೆ ನೋಡಿ. ಇನ್ನೂ ದಿನ ಪೂರ್ತಿ ಆದರೂ ಕಡಿಮೆ ಆಗೋದಿಲ್ಲ, ಇನ್ನು ಫುಲ್ ನಿದ್ದೆ ಮಾಡಿ ಏಳಬೇಕಾಗ್ತದೆ, ಆ ಥರ ತಲೆನೋವು ಬಂದುಬಿಡ್ತದೆ ಬಿಸಿಲಿಗೆ ಹೋದರೆ. ಹಾಗಾಗಿ ಈಗ ಎಮರ್ಜೆನ್ಸಿಗೆ ಈ ಥರ ಕ್ಯಾಪ್ಗಳನ್ನೆಲ್ಲ ಹಾಕ್ಕೊಂಡ್ರೆ ಒಳ್ಳೆಯದಾಗ್ತದೆ. ಇನ್ನು ಬಿಸಿಲಿಗೆಲ್ಲ ಹೋಗೋರು ಕೂಲಿಂಗ್ ಗ್ಲಾಸು ಈ ಥರದ್ದು ಹೆಡ್ ಕ್ಯಾಪ್ಗಳನ್ನೆಲ್ಲ ಹಾಕ್ಕೊಂಡು ಹೋಗಿ ಆಯಿತಾ. ಯಾರು ಏನು ಅಂದ್ಕೊಳ್ತಾರೆ ಅನ್ನೋದಕ್ಕಿಂತನೂ ನಮ್ಮ ಸೇಫ್ಟಿಗೆ ನಾವು ಹೋಗೋದು ಬೆಸ್ಟ್ ಅಂತ ಅಂದ್ಕೊಳ್ಳೋದು ನೋಡಿ. ಫ್ರೆಂಡ್ಸ್, ನನಗೆ ಒಂದು ವಿಸ್ಮಯ ಅಂತ ಅನ್ನಿಸ್ತಾ ಇದೆ. ಎಂತಕ್ಕೆ ಅಂತಂದರೆ, ಅವತ್ತಿನ ದಿನ ಒಂದು ವಾರದ ಹಿಂದೆ ನಮ್ಮನೆ ತೋಟದಲ್ಲಿ ಮಂಗನ ಮರಿ ಕೆಳಗಡೆ ಬಿದ್ದಿತ್ತು ನೋಡಿ. ಅದಾದ ನಂತರ ಮಂಗ ಒಂದೇ ಒಂದು ಬಾರಿ ಕೂಡ ನಮ್ಮನೆ ತೋಟಕ್ಕೆ ಅಂತ ವಿಸಿಟ್ ಕೊಟ್ಟಿಲ್ಲ ನೋಡಿ. ಇದೊಂದು ಅಚ್ಚರಿ ಅಂತ ಅನ್ನಿಸ್ತಾ ಇದೆ. ಕೆಲವೊಬ್ಬರು ಹೇಳ್ತರು, ಮಂಗಗಳಿಗೆ ಏನಾದರೂ ಒಂದು ತೋಟದಲ್ಲಿ ಏಟು ಮಾಡಿದರೆ ಅಥವಾ ಅವಕ್ಕೆ ಏನಾದ್ರು ಒಂದು ತುಂಬ ಭಯಪಡಿಸೋ ರೀತಿಯಲ್ಲಿ ಏನಾದರೂ ಒಂದು ಮಾಡಿದರೆ ಅವರು ಆ ತೋಟದ ಕಡೆ ಸುಳಿಯೋದೇ ಇಲ್ಲ ಅಂತ. ನಿಜವಾಗ್ಲೂ ನನಗೆ ಹಾಗೆ ಅನ್ನಿಸ್ತಾ ಇದೆ. ಅವತ್ತು ಮಂಗ ಬಿದ್ದಿತ್ತಲ್ಲ, ಅದರಿಂದನೇ ಅವುಗಳು ನಮ್ಮನೆ ತೋಟಕ್ಕೆ ಬರ್ತಾ ಇಲ್ಲ ಅಂತ ಆಯಿತು. ಅದ್ರ ಮೇಲೆ ಇನ್ನುವರೆಗೂ ಕೂಡ ಮಂಗ ಬಂದಿಲ್ಲ. ಯಾಕೆಂತಂದರೆ ಇಲ್ಲಿ ಮನೆ ಹತ್ತಿರ ಬಂದಿದೆ, ಇನ್ನು ನಮ್ಮದು ತೋಟದ ಆಚೆ ಮನೆ ತೋಟಕ್ಕೆಲ್ಲ ಬಂದಿದೆ, ನಮ್ಮನೆ ತೋಟಕ್ಕೆ ಮಾತ್ರ ಕಾಲಿಟ್ಟಿಲ್ಲ ನೋಡಿ.
ನನಗೆ ಹಾಗೆ ಅನಿಸ್ತು. ಅಂದರೆ ಅವತ್ತು ಮಂಗನ ಮರಿ ಎಲ್ಲ ಬಿದ್ದು ಅದು ಕೂಗ್ತಾ ಇತ್ತಲ್ಲ, ಅದಕ್ಕೆ ಅದು ನಾವು ಮನುಷ್ಯರು ಏನೋ ಮಾಡಿದ್ದೀವಿ ಅಂತ ಭಯ ಪಟ್ಕೊಂಡಿರಬೇಕು. ಹಾಗಾಗಿ ಅದು ನಮ್ಮನೆ ತೋಟದ ಕಡೆ ಸುಳಿಲಿಲ್ಲ ಇರಬೇಕು ನೋಡಿ. ಫ್ರೆಂಡ್ಸ್, ನನ್ನ ತರಕಾರಿ ಗಿಡದಲ್ಲಿ ಕಾಯಿ ಆಗಲಿಕ್ಕೆಲ್ಲ ಶುರುವಾಗಿದೆ. ಸೊ ಒಂದು ಕಾಯಂತೂ ತುಂಬ ಚೆನ್ನಾಗಿ ಬೆಳೆದಿದೆ, ನಾನು ಇನ್ನುವರೆಗೂ ನೋಡಲೇ ಇಲ್ಲ ನೋಡಿ. ನಿಮಗೆಲ್ಲರೂ ಕಾಣಿಸ್ತದೆಯಾ ಈ ಚಪ್ಪರದಲ್ಲಿ ಕಾಯಿ ಆಗಿರೋದು? ನನಗಂತೂ ನಮ್ಮ ನಮ್ಮನೇಲಿ ಯಾರಿಗೂ ಕೂಡ ಕಣ್ಣಿಗೆ ಕಾಣಿಸ್ಲೇ ಇಲ್ಲಾಗಿತ್ತು ನೋಡಿ. ಆ ಕಾಯಿ ಎಷ್ಟು ಹುಷಾರಾಗಿದೆ ಗೊತ್ತಾ, ಹಡಿಕೊಂಡು ಕುಂತ್ಬಿಟ್ಟಿತ್ತು ಅಂತ ಇವತ್ತು ಕಣ್ಣಿಗೆ ಬಿದ್ದಿದೆ ನೋಡಿ ಫ್ರೆಂಡ್ಸ್. ಮೊದಲ ಕಾಯಿ ಇದು, ಮುಳ್ಳು ಸೌತೆ ನೋಡಿ. ಇದು ಬೆಳೆದು ಬಿಟ್ಟಿದೆ, ನಮಗೆ ಕಾಣಿಸ್ಲೇ ಇಲ್ಲ. ಅದು ಎಲೆಯಲ್ಲಿ ಫುಲ್ ಮುಚ್ಚಿಕೊಂಡು ಇದ್ಬಿಟ್ಟಿತ್ತಲ್ಲ, ಹಿಂಗೆ ಹಾಕೊಂಡಿತ್ತು, ಯಾರಿಗೂ ಕಾಣಿಸ್ಲೇ ಇಲ್ಲ. ಇದು ಹೊಡಿಕೊಂಡಿತ್ತು ಈ ಕಾಯಿ ಮಾತ್ರ ನೋಡಿ ಅಂತ ಇವತ್ತು ಕಣ್ಣಿಗೆ ಬಿದ್ದಿದೆ. ಇದು ಬೆಳೆದಿದೆ. ಹಾಗೆ ನಾನು ಇದನ್ನು ಬೀಜ ಆಗಲಿಕ್ಕೆ ಅಂತ ಫಸ್ಟ್ ಕಾಯನ್ನು ಯಾವಾಗಲೂ ದೇವ್ರಿಗೆ ಕೊಡಬೇಕು, ಹಾಗೆಯೇ ಮತ್ತು ಬೀಜಕ್ಕೆ ಬಿಡಬೇಕು. ಹಾಗಾಗಿ ಇದನ್ನು ಬೀಜಕ್ಕೆ ಇಟ್ಟುಬಿಟ್ಟಿದ್ದೀನಿ ನೋಡಿ. ಇದೇ ರೀತಿ ಇನ್ನೂ ರಾಶಿ ಆಗ್ತಾ ಉಂಟು ಸಣ್ಣ ಸಣ್ಣಕ್ಕೆ. ಸೊ ಇನ್ನು ಹಾರ್ವೆಸ್ಟ್ ಮಾಡುವಾಗೆಲ್ಲ ನಿಮಗೆ ಕಾಯಿಗಳು ಪರಿಚಯ ಆಗ್ತಾ ಇರ್ತವೆ. ಆಮೇಲೆ ಫ್ರೆಂಡ್ಸ್, ಸಿಹಿ ಕುಂಬಳಕಾಯಿಗಳೂ ಅಷ್ಟೇ ಕಾಯೆಲ್ಲ ಆಗಲಿಕ್ಕೆ ಶುರುವಾಗಿದೆ. ಹಾಗೆ ಇನ್ನೂ ಸುಮಾರು ಕಾಯಿಗಳೆಲ್ಲ ಈ ರೀತಿಯಾಗಿ ಉದುರ್ತವೆ ನೋಡಿ, ಈ ಥರ ಆಗಿ ಉದುರೋಗ್ತಾ ಇದೆ. ಇದು ಬಿಸಿಲಿನ ಪ್ರತಾಪಕ್ಕೆ ಇರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಬಿಸಿಲು ಜಾಸ್ತಿ ಆದರೆ ಹೇಗೆ ಉದುರೋಗ್ತದೆ. ಹಾಗೆ ಹಲಸಂಡೆಲ್ಲ ಕೂಡ ಆಗಿದೆ ನೋಡಿ, ಎಲೆ ತೆಳೆದುಂಟು ಇದು ಆಗ್ತಾ ಇದೆ. ಎಷ್ಟು ಉದ್ದ ಉಂಟು ಗೊತ್ತಾ? ಇದೆಲ್ಲನೂ ಎಳೆ ಇದು ಹಲಸಂಡೆ ಎಲ್ಲ ಆಗ್ತಾ ಇದೆ ನೋಡಿ. ಇದೆಲ್ಲ ಹಲಸಂಡೆ ಇದು ನೋಡಿ ಎಷ್ಟು ಉದ್ದ ಉಂಟು ನೋಡಿದ್ರ ನೋಡಿ, ಒಂದು ಮೊಳ ಇರ್ಬೋದು ಅಷ್ಟು ಉದ್ದ ಆಗಿದೆ ಇದು ಹಲಸಂಡೆ ನೋಡಿ, ಅಲ್ಲಿಂದ ಇಲ್ಲಿವರೆಗೆ ಅಲ್ವಾ. ಫ್ರೆಂಡ್ಸ್, ಮನೆಯಲ್ಲೇ ಸಿಂಪಲ್ಲಾಗಿ ಪಪ್ಪಾಯ ಐಸ್ ಕ್ರೀಮ್ ಮಾಡ್ತಾಯಿದ್ದೀನಿ ನೋಡಿ. ಮೊದಲೇ ಪಪ್ಪಾಯ ಅಂತ ಇದು ನಮ್ಮ ಮನೇಲಾಗಿರುವಂಥದ್ದು ಪಪ್ಪಾಯ. ಸೊ ಒಂದು ಚೆನ್ನಾಗಿ ಹಣ್ಣಾಗಿತ್ತು, ಕೆಂಪಗಾಗಿ. ಅದನ್ನು ಸಿಪ್ಪೆ ತೆಗೆದು ಮತ್ತು ಬೀಜ ತೆಗೆದು ಈ ಥರ ಒಂದು ಕಪ್ಪಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಇವಾಗ ಇದನ್ನು ಈಗ ಇದೊಂಥರ ಕ್ರೀಮಿ ಕ್ರೀಮಿಯಾಗಿದೆ ನೋಡಿ. ಇದನ್ನು ಈಗ ಒಂದು ಮಿಕ್ಸಿ ಜಾರಿಗೆ ಹಾಕ್ತೇನೆ ಆಯಿತಾ. ಸೊ ಇದನ್ನು ಡೀಪಲ್ಲಿಟ್ಟು ಫುಲ್ಲು ಐಸ್ ಥರ ಮಾಡ್ಕೊಳ್ಬೇಕಾಗ್ತದೆ.
ಯಾವುದೇ ಕಾರಣಕ್ಕೂ ನೀರನ್ನು ಸೇರಿಸಬಾರ್ದು. ಹಣ್ಣಲ್ಲಿರುವಂಥ ನೀರಷ್ಟು ನೀರಿನ ಅಂಶ ಅಷ್ಟೇ ಸಾಕಾಗ್ತದೆ, ಮತ್ತು ಯಾವುದೇ ರೀತಿಯಾಗಿ ನೀರನ್ನು ಸೇರಿಸಬಾರ್ದು. ಹಾಗೆಯೇ ಮನೆಯಲ್ಲಿ ಅಂದರೆ ಹೋಮ್ ಮೇಡ್ ಐಸ್ ಕ್ರೀಮ್ಗಳನ್ನ ಸುಮಾರಷ್ಟು ರೀತಿಯಲ್ಲಿ ಮಾಡ್ತಾರೆ, ಕಸ್ಟರ್ಡ್ ಪೌಡರ್ ಈ ಥರದನ್ನೆಲ್ಲ ಸೇರಿಸ್ಬಿಟ್ಟು. ನಾನೇನಿಲ್ಲ, ಸಿಂಪಲ್ಲಾಗಿ ಎರಡೇ ಎರಡು ವಸ್ತುಗಳು ನೋಡಿ, ಸ್ವಲ್ಪ ಸಕ್ಕರೆ ಹಾಕಿದ್ದೀನಿ, ಆಮೇಲೆ ಫ್ರೆಶ್ ಆಗಿ ಇರುವಂಥ ಪಪ್ಪಾಯ ಹಣ್ಣು. ಈಗ ಇದನ್ನು ಸ್ವಲ್ಪ ಮಿಕ್ಸಿ ಮಾಡ್ಕೊಂಡು ಬರ್ತೀನಿ. ನೋಡಿ ಫ್ರೆಂಡ್ಸ್, ಮಿಕ್ಸಿ ಮಾಡ್ಕೊಂಡು ಬಂದಿದ್ದೀನಿ. ಈ ಥರ ಉಂಟು ಈಗ ಇದು. ಇದನ್ನು ಆವಾಗ ಹಣ್ಣನ್ನು ಇದು ಮಾಡ್ಕೊಂಡಿದ್ದಲ್ಲ, ಅದೇ ಕಪ್ಪಲ್ಲಿ ಈ ಥರ ಹಾಕಿ ಮತ್ತು ಫ್ರಿಜ್ಜಲ್ಲಿ ಇಡಬೇಕಾಗ್ತದೆ. ನೋಡಿ, ಐಸ್ ಕ್ರೀಮ್ ಈಗ ಆಗಿದೆ. ಇದನ್ನು ಈಗ ಫ್ರಿಜ್ಜಲ್ಲಿ ಇಡಬೇಕು.